ನೀಡು ಚೇತನ. ಎನಗೆ ಇನ್ನು ಸಾಕು ಸ್ವಾಮಿ ಬದುಕ ಬಂಧನ, ನಿನ್ನ ಗುಡಿಗೆ ಬರಲು ಎನಗೆ ನೀಡು ಚೇತನ. ಎನಗೆ ಇನ್ನು ಸಾಕು ಸ್ವಾಮಿ ಬದುಕ ಬಂಧನ, ನಿನ್ನ ಚರಣ ಪೂಜೆಯ ಗೈವೆ ಧರೆಗೆ ಇಳಿದು ಬಾರ. ನಿನ್ನ ಚರಣ ಪೂಜೆಯ ಗೈವೆ ಧರೆಗೆ ಇಳಿದು ಬಾರ. ನಿನ್ನ ಲೀಲೆ ಮಹಿಮೆಯ ತೋರಿ ಇಳಿಸು ಪಾಪ ಭಾರ. ನಿನ್ನ ಲೀಲೆ ಮಹಿಮೆಯ ತೋರಿ ಇಳಿಸು ಪಾಪ ಭಾರ. ಒಂದು ಬಾರಿ ಪ್ರಭು, ಒಂದು ಬಾರಿ ದರ್ಶನ ನೀಡು ಓ ಗುರುದೇವ, ನಮ್ಮ ಕಣ್ಣಿನ ಗುಡಿಯಲ್ಲಿ ನೆಲೆಸೋ ಸುಗುಣ ಸ್ವಭಾವ. ತಂದೆ ತಾಯಿ ನೀನೇ ಎನಗೆ ರಾಘವೇಂದ್ರನೇ, ತಂದೆ ತಾಯಿ ನೀನೇ ಎನಗೆ ರಾಘವೇಂದ್ರನೇ, ನಿನ್ನ ಬಿಟ್ಟು ಗತಿಯಾರೆನಗೆ ಬೃಂದಾವನನೇ. ತಂದೆ ತಾಯಿ ನೀನೇ ಎನಗೆ ರಾಘವೇಂದ್ರನೇ, ಬೃಂದಾವನ ಪ್ರಭುವೇ ನೀನು, ಯಮಗೆ ಯಮಗೆ ವಂದ ನಿನಗೆ ವಂದನೆ. ನಿನ್ನ ಚರಣ ಪೂಜೆಯ ಗೈವೆ ಧರೆಗೆ ಇಳಿದು ಬಾರ. ನಿನ್ನ ಚರಣ ಪೂಜೆಯ ಗೈವೆ ಧರೆಗೆ ಇಳಿದು ಬಾರ. ನಿನ್ನ ಲೀಲೆ ಮಹಿಮೆಯ ತೋರಿ ಇಳಿಸು ಪಾಪ ಭಾರ. ಒಂದು ಬಾರಿ ಪ್ರಭು, ಒಂದು ಬಾರಿ ದರ್ಶನ ನೀಡು ಓ ಗುರುದೇವ, ನಮ್ಮ ಕಣ್ಣಿನ ಗುಡಿಯಲ್ಲಿ ನೆಲೆಸು ಸುಗುಣ ಸ್ವಭಾವ.